ಹೊಸ ಚಿಗುರಿನೊಂದಿಗೆ ಆಗಮಿಸುತ್ತಿರುವ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನನ್ನ ಕವನ ವಾಚನವನ್ನು ಮಾಡ್ತೀನಿ. ಕವನದ ಶೀರ್ಷಿಕೆ ಶ್ರೀಗಂಧದ ನಾಡು ನಮ್ಮದು. ಅಂದ ಚಂದದ ಚಲುವ ನಾಡು ನಮ್ಮದು, ತೇಗ ಗಂಧ ತರುಗಳ ಬೆಳೆಯುವ ನಾಡಿದು. ಅಂದ ಚಂದದ ಚಲುವ ನಾಡು ನಮ್ಮದು, ತೇಗ ಗಂಧ ತರುಗಳ ಬೆಳೆಯುವ ನಾಡಿದು. ಪುಣ್ಯ ಪುರುಷರು ಜನಿಸಿದ ನೆಲವಿದು, ಸಿರಿಗನ್ನಡ ಸವಿನುಡಿಯ ಭಾಷೆ ನಮ್ಮದು. ಪುಣ್ಯ ಪುರುಷರು ಜನಿಸಿದ ನೆಲವಿದು, ಸಿರಿಗನ್ನಡ ಸವಿನುಡಿಯ ಭಾಷೆ ನಮ್ಮದು. ಸುಗಂಧವ ಸೂಸುವ ನೆಲವು ನಮ್ಮದು, ಕಲ್ಪವೃಕ್ಷಗಳ ಬೆಳೆಯುವ ನಾಡು ನಮ್ಮದು. ಸುಗಂಧವ ಸೂಸುವ ನೆಲವು ನಮ್ಮದು, ಕಲ್ಪವೃಕ್ಷಗಳ ಬೆಳೆಯುವ ನಾಡು ನಮ್ಮದು. ಅಡಿಕೆ ತೋಟಗಳ ಸಾಲಿನ ಬೀಡು ನಮ್ಮದು, ನಮ್ಮ ಸಂಸ್ಕೃತಿಯ ಬಿಂಬಿಸುವ ನಾಡಿದು. ಅಡಿಕೆ ತೋಟಗಳ ಸಾಲಿನ ಬೀಡು ನಮ್ಮದು, ನಮ್ಮ ಸಂಸ್ಕೃತಿಯ ಬಿಂಬಿಸುವ ನಾಡಿದು. ಆದಿ ಕವಿಗಳು ಜನಿಸಿದ ನಾಡು ನಮ್ಮದು, ರನ್ನ ಪಂಪ ಮಹಾಕವಿಗಳ ಬೀಡು ನಮ್ಮದು. ಆದಿ ಕವಿಗಳು ಜನಿಸಿದ ನಾಡು ನಮ್ಮದು, ರನ್ನ ಪಂಪ ಮಹಾಕವಿಗಳ ಬೀಡು ನಮ್ಮದು. ಕನ್ನಡದ ಕಂಪ ಸೂಸುವ ನಾಡು ನಮ್ಮದು, ಕನ್ನಡಿಗರ ತಾಯಿ ನಾಡಿದು ನಮ್ಮದು. ಕನ್ನಡವ ಕಂಪು ಸೂಸುವ ನಾಡು ನಮ್ಮದು, ಕನ್ನಡಿಗರ ತಾಯಿ ನಾಡಿದು ನಮ್ಮದು. ಹಕ್ಕ ಬುಕ್ಕರು ಆಳಿದ ಕನ್ನಡ ನಾಡು ನಮ್ಮದು, ಪರ್ವತ ಶ್ರೇಣಿಯ ಬೀಡು ನಮ್ಮದು. ಹಕ್ಕ ಬುಕ್ಕರು ಆಳಿದ ಕನ್ನಡ ನಾಡು ನಮ್ಮದು, ಪರ್ವತ ಶ್ರೇಣಿಗಳ ಬೀಡು ನಮ್ಮದು. ಭುವನೇಶ್ವರಿ ದೇವಿಯ ದೇಗುಲವು ನಮ್ಮದು, ಚಲುವ ಕನ್ನಡ ನಾಡಿದು ನಮ್ಮದು. ಭುವನೇಶ್ವರಿ ದೇವಿಯ ದೇಗುಲವು ನಮ್ಮದು, ಚಲುವ ಕನ್ನಡ ನಾಡಿದು ನಮ್ಮದು. ಬದಾಮಿ ಚಾಲುಕ್ಯರು ಆಳಿದ ನಾಡಿದು, ಅಂದ ಚಂದದ ಗುಹೆಗಳ ಬೀಡು ನಮ್ಮದು. ಬಾದಾಮಿಯ ಚಾಲುಕ್ಯರು ಆಳಿದ ನಾಡಿದು, ಅಂದ ಚಂದದ ಗುಹೆಗಳ ಬೀಡುದು. ಐಹೊಳೆ ಪಟ್ಟದ ಕಲ್ಲು ಚಿತ್ರಗಳ ನಾಡು ನಮ್ಮದು, ಬನಶಂಕರಿ ತಾಯಿ ನೆಲೆಸಿದ ನಾಡು ನಮ್ಮದು. ಐಹೊಳೆ ಪಟ್ಟದ ಕಲ್ಲು ಚಿತ್ರಗಳ ನಾಡು ನಮ್ಮದು, ಬನಶಂಕರಿ ತಾಯಿ ನೆಲೆಸಿದ ನಾಡು ನಮ್ಮದು. ಕೃಷ್ಣೆ ಶರಾವತಿ ತುಂಗೆಯು ಹರಿಯುವ ನಾಡಿದು, ನೇತ್ರಾವತಿ ನದಿಯ ಪುಣ್ಯದ ಭೂಮಿ ನಮ್ಮದು. ಕೃಷ್ಣೆ ಶರಾವತಿ ತುಂಗೆಯು ಹರಿಯುವ ನಾಡಿದು, ನೇತ್ರಾವತಿ ನದಿಯ ಪುಣ್ಯದ ಭೂಮಿ ನಮ್ಮದು. ಬೇಲೂರು ಶಿಲ್ಪಕಲೆಗಳ ಹಳೆಬೀಡು ನಮ್ಮದು, ಬೇಲೂರು ಶಿಲ್ಪಕಲೆಗಳ ಹಳೆಬೀಡು ನಮ್ಮದು. ಜಕಣಾಚಾರಿ ಜನಿಸಿದ ನಾಡು ನಮ್ಮದು, ಜಕಣಾಚಾರಿ ಜನಿಸಿದ ನಾಡು ನಮ್ಮದು. ಒಂದು ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು ಸರ್. ಈಗ ಅತಿಥಿ ಪರ.